ನೋಡಿ, ಗೋವಿನ ಜೋಳ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ ಫ್ರೆಂಡ್ಸ್. ಇವಾಗ ಸೀಸನ್ ಇದೆ ಗೋವಿನ ಜೋಳ, ಈಗೇನ್ರಿ ಎಲ್ಲರೂ ಬೆಳೀತಾರೆ, ಸೀಸನ್ನಲ್ಲೇ ನಾವು ತಿಂದುಬಿಡಬೇಕು. ಇದರಲ್ಲೇ ನಾನು ಸ್ವೀಟ್ ಕಾರ್ನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಮತ್ತು ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಾನು 3 ತೆನೆ ತೊಗೊಂಡಿದ್ದೆ, ನಮ್ಮ ಬಾಜು ಮನೆಯವರು ಕೊಟ್ಟಿದ್ದರು. ನೋಡಿ ಫ್ರೆಂಡ್ಸ್, ಇದನ್ನು ನಾನು ಸಣ್ಣದಾಗಿ ಮುರಿದು ಇಟ್ಕೋತೀನಿ. ಫ್ರೆಂಡ್ಸ್, ನಾನು ಇದನ್ನು ಕಾಳು ತೆಗೆದುಬಿಟ್ಟು ಬೇಯಿಸಿ ಸ್ವೀಟ್ ಕಾರ್ನ್ ಮಾಡೋಣ ಅಂದ್ಕೊಂಡೆ, ಬಟ್ ಇದು ಇನ್ನೂ ಎಳೆದಿರೋದ್ರಿಂದ ಕಾಳು ತೆಗಿಯೋಕ್ಕೆ ಬರಲಿಲ್ಲ ನೋಡಿ. ಅದಕ್ಕೆ ಪ್ಲ್ಯಾನ್ ಮಾಡಿ ಈ ಥರ ಮಾಡಿದರೆ ಹೇಗಿರುತ್ತೆ ಅಂತ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಮಾಡ್ತೀನಿ ಅಂತ. ಈ ಥರ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇಟ್ಬಿಡಿ. ಇಲ್ಲಿ ನೋಡಿ, ನಾನು ಗೋವಿನ ಜೋಳನ ಈ ಥರ ಗೋವಿನ ಜೋಳ ಮುರಿದು ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮುರಿದು ಇಟ್ಕೊಂಡಿದ್ನಲ್ಲ, ಅಲ್ಲಿ ನೀರು ಕುದಿಯುವಾಗ ಇವನ್ನ ಹಾಕಬೇಕು. ಇವೇನು ಫ್ರೆಂಡ್ಸ್, ಒಂದು 20 ನಿಮಿಷದಾಗೆ ರೆಡಿ ಆಗಿಬಿಡ್ತಾವು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು, ಒಂದು ಸಲ ಟ್ರೈ ಮಾಡಿ ನೋಡಿ. ಇವನ್ನ ಬೇಯಿಸ್ಕೋಬೇಕು ನಾವೀಗ ಒಂದು 20 ನಿಮಿಷ ನಂತರ ಬೇಯಿಸ್ಕೊಂಡು ಇದನ್ನು ಈ ಥರ ಒಂದು ಜಾಲರಿ ಚೌಟಿಂದ ನೀವು ಸೌಟು ತೊಗೊಂಡು ತಕ್ಕೋಬೇಕು ಇದನ್ನು. ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಅಂತೀರಾ ನೀವು, ಒಂದು ಸಲ ಟ್ರೈ ಮಾಡಿ ಇದನ್ನು ಸ್ವೀಟ್ ಕಾರ್ನ್ ಈ ಥರ ಮಾಡಿಕೊಂಡು. ಇವಾಗ ನೋಡಿ, ನಾನು ಇವನ್ನ ಬೇರೆ ಒಂದು ಪಾತ್ರೆಗೆ ತಕ್ಕೊತಾ ಇದ್ದೀನಿ ನೋಡಿ. ನೋಡಿ, ಕಾಳು ತೆಗೆದುಬಿಟ್ಟು ಬೇಯಿಸಿ ಮಾಡೋಣ ಅಂದ್ಕೊಂಡೆ, ಕಾಳು ತೆಗಿಯೋಕೆ ಬರಲಿಲ್ಲ, ತುಂಬ ಎಳೆದಿರೋದ್ರಿಂದ. ಅದಕ್ಕೆ ನಾನು ಇದಕ್ಕೆ ನಾನು ಮಸಾಲ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸು, ನನಗೂ ಇಷ್ಟು ಗೊತ್ತಿರಲಿಲ್ಲ. ಇವಾಗ ತೋರಿಸ್ತೀನಿ ನೋಡಿ ಇದಕ್ಕೆ ಏನೇನು ಮಸಾಲ ಹಾಕ್ತೀನಿ ಅಂತ. ಸ್ವೀಟ್ ಕಾರ್ನ್ಗೆ ಏನು ಹಾಕ್ತೀವಲ್ಲ ಅದೇ ಥರನೇ ಇದಕ್ಕೂ ಹಾಕ್ಕೋಬೇಕಷ್ಟೇ. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಡಿಫ್ರೆಂಟಾಗಿ ಮಾಡಿಕೊಟ್ವಿ ಅಂದರೆ ಅವ್ರಿಗೂ ಖುಷಿ ಆಗುತ್ತೆ. ಅದಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವಿದು ಜೋಳ ಸ್ವಲ್ಪ ದಪ್ಪ ಇತ್ತು, ಕಾಳು ದಪ್ಪ ಇತ್ತು ಅಂದರೆ ನೀವು ಅದನ್ನೇ ತಿರುವಿಬಿಟ್ಟು ದೋಸೆನೂ ಮಾಡ್ಕೋಬೋದು. ನಾನು ತೋರಿಸ್ತಿದ್ದೆ, ಬಟ್ ಜೋಳ ನನ್ನ ಕಡೆ ಅಷ್ಟಿರಲಿಲ್ಲ, ಹಾಗಾಗಿ ಇದನ್ನಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ, ಅಂದರೆ ಚಿಲ್ಲಿ ಪೌಡ್ರು, ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ, ಮತ್ತು ಚಾಟ್ ಮಸಾಲ, ಸ್ವಲ್ಪ ಉಪ್ಪು, ನೆಕ್ಸ್ಟ್ ಬಂದು ಇದಕ್ಕೆ ಸ್ವಲ್ಪ ಬೆಣ್ಣೆ, ಮತ್ತು ಒಂದು ನಿಂಬೆಹಣ್ಣು ಹಿಂಡ್ಬೇಕು ನೋಡಿರಿ. ಇನ್ನೊಂದು ಸಲ ಹೇಳ್ತೀನಿ ನೋಡಿರಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ, ಸ್ವಲ್ಪ ಚಾಟ್ ಮಸಾಲ, ಒಂದು ಸ್ವಲ್ಪ ಗರಂ ಮಸಾಲ, ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು, ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಮೊದಲು ಮಿಕ್ಸ್ ಮಾಡಿಕೊಡ್ರಿ. ಲಾಸ್ಟಿಗೆ ಸ್ವಲ್ಪ ಬೆಣ್ಣೆ ಹಾಕಬೇಕು. ನೀವು ಸ್ವೀಟ್ ಕಾರ್ನಿಗೆ ಯಾವ ಥರ ಹಾಕ್ತಿರಲ್ಲ ಅದೇ ಥರನೇ ಹಾಕಬೇಕು. ಬಟ್ ಇದನ್ನು ನಾನು ಕಾಳು ತೆಗ್ದಿಲ್ಲ, ಹಾಗೆ ಗೋವಿನ ಜೋಳನ ಡೈರೆಕ್ಟಾಗಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಅಂತೀರಾ ನೀವು, ಒಂದ್ಸಲ ಟ್ರೈ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲರಿಗೂ ಅರ್ಥ ಆಗುತ್ತೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್, ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಸ್ವೀಟ್ ಕಾರ್ನ್ ಹೇಗಿತ್ತು ಅಂತಲೂ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಫ್ರೆಂಡ್ಸ್. ಈಗ ಸೀಸನ್ ಇದೆ ಗೋವಿನ ಜೋಳದ್ದು, ಯಾರ ಮನೇಲೆಲ್ಲ ಬೆಳಿತೀರಾ ಒಂದ್ಸಲ ಈ ಥರ ಮಕ್ಕಳಿಗೆ ಮಾಡಿಕೊಡ್ರಿ, ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ಈ ಥರನೂ ಡಿಫ್ರೆಂಟಾಗಿ ಮಾಡಿಕೊಟ್ವಿ ಅಂದರೆ ಮಕ್ಕಳಿಗೆ ಖುಷಿ ಆಗುತ್ತೆ ಅಲ್ವಾ. ನೋಡಿ, ಕಾಳು ಬೇಯಿಸಿ ಮಾಡಿಕೊಡ್ಬೋದು, ಆದರೆ ಈ ಥರನೂ ಮಾಡಿಕೊಡಿ. ಕಾಳು ನಿಮ್ಮ ಮನೇಲಿ ತುಂಬ ಇತ್ತು ಅಂದರೆ ಮಿಕ್ಸಿಗೆ ಸಣ್ಣಗೆ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಸೋಡಾ ಮತ್ತು ಸ್ವಲ್ಪ ಉಪ್ಪು ಹಾಕಿ ಕಲಸಿ ದೋಸೆ ಥರ ಮಾಡಿಕೊಡಿ ಫ್ರೆಂಡ್ಸ್, ಸಖತ್ತಾಗೆ ಬರುತ್ತೆ. ನೋಡಿ, ಇವಾಗ ಬೆಣ್ಣೆ ಹಾಕ್ತಿದ್ದೀನಿ ನೋಡಿ. ಇದಕ್ಕೆ ಮೇನ್ ಬೇಕಾಗಿರೋದು ಸ್ವಲ್ಪ ಬೆಣ್ಣೆ ಬೇಕು. ನನಗಂತೂ ತುಂಬ ಇಷ್ಟ ಫ್ರೆಂಡ್ಸ್ ಇದು. ನಾವು ಸಣ್ಣ ಮಕ್ಕಳಿದ್ದಾಗೆಲ್ಲ ಇದನ್ನು ಮುರ್ಕೊಂಬಂದು ನಮ್ಮ ತಾಯಿಯವ್ರ ಕುಟ್ಟಾಗ ನಾವು ಬೇಯಿಸ್ಕೊಂಡು ಉಪ್ಪು ಹಚ್ಕೊಂಡು ಖಾರ ಹಚ್ಚಿಸ್ಕೊಂಡು ತಿಂತಿದ್ವಿ. ಆದರೆ ಅವರು ನಾವು ಡೈಲಿ ತೊಗೊಂಬರೋದಕ್ಕೆ ಬೈತಿದ್ರು, ಮನೇಲಿ ಕಟ್ಟಿಗೆ ಇರೋದಿಲ್ಲ ನೀವು ತೊಗೊಂಬರಬೇಡ ಅಂತ ಹೇಳ್ತಿದ್ರು. ನಾವು ಹೋಗಿ ಕಟ್ಟಿಗೆ ತೊಗೊಂಡು ಬಂದು ಬೇಯಿಸ್ಕೊಂಡು ತಿಂತಿದ್ವಿ. ಅಷ್ಟು ತಿನ್ನೋಕ್ಕೆ ಇಷ್ಟ ಆಗ್ತಿತ್ತು ಫ್ರೆಂಡ್ಸ್. ಇವಾಗ ಎಲ್ಲಿ ಸಿಗುತ್ತೆ ಹೇಳಿ ಅಲ್ವಾ, ಸಿಕ್ಕಾಗೇ ತಿನ್ನಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ, ಸಿಕ್ತಂದರೆ ಬಿಡಬೇಡಿ, ಈ ಥರ ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಒಂದು ನಿಂಬೆಹಣ್ಣು ಸಹ ನಾನು ಹಿಂಡಿ ತೋರಿಸಿದ್ದೀನಿ. ನಿಂಬೆಹಣ್ಣು ನಿಮಗೆ ಹುಳಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಿಂಡ್ಕೊಳ್ಳಿ, ಸ್ವಲ್ಪ ಬೇಕಂದರೆ ಸೊ ನೀವು ಇದಕ್ಕೆ ಬೇಕಾದ್ರೆ ಮೇಲ್ಗಡೆ ಕರಿಬೇವು ಕೊತ್ತಂಬರಿ ಹಾಕ್ಕೋಬೋದು ಸಣ್ಣಗೆ ಹೆಚ್ಚಿ. ನಾನಿಲ್ಲಿ ಹಾಕಿಲ್ಲ, ಹಾಗೆ ಡೈರೆಕ್ಟಾಗಿ ತೋರಿಸಿದ್ದೀನಿ ನೋಡಿ. ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ನೀವು, ಮತ್ತು ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಲ್ಲ. ಸ್ಕಿಪ್ ಮಾಡ್ದಂಗೆ ನೋಡಿದರೆ ಎಲ್ಲ ತಿಳಿತೈತ್ರಿ. ಇದೇ ಥರ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಆ Banashankari ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ವಿಡಿಯೋಗೆ ಸಪೋರ್ಟ್ ಮಾಡೋದನ್ನು ಮರಿಬ್ಯಾಡ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ಸಿಗ್ತೇನೆ ರೀ. ನೋಡಿರಿ, ಇವಾಗ ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡ್ಬೇಕು ನೋಡ್ರಿ, ಯಾಕಂದ್ರೆ ಒಂದೇ ಕಡೆ ಆಗಿಬಿಡುತ್ತಲ್ಲ. ಈ ಥರ ಒಂದು ಪಾತ್ರೆಗೆ ಮೇಲ್ಗಡೆ ಪ್ಲೇಟ್ ಮುಚ್ಚಿ ನೀವು ಈ ಥರ ಮಾಡ್ಕೊಂಡ್ರಿ ಅಂದರೆ ಎಲ್ಲ ಮಸಾಲನೂ ಒಂದಕ್ಕೊಂದು ಹತ್ಕೊಂಡ್ಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ನೀವು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ, ಮತ್ತು ಸಪೋರ್ಟ್ ಮಾಡ್ತಿದ್ದೀರಲ್ಲ, ಇದೇ ಥರ ಸಪೋರ್ಟ್ ಇರಲಿ ಅಂತಲೂ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ನೋಡಿರಿ, ಇವಾಗ ರೆಡಿ ಆಗೈತಿ. ಮತ್ತು ನೀವು ಒಂದ್ಸಲ ಮಾಡ್ಕೊಂಡು ತಿಂದು ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ ಹೆಂಗಿತ್ತು ಅಂತಂದು. ನೆಕ್ಸ್ಟ್ ನಾನು ಸಹ ಮತ್ತೆ ನಿಮಗೆ ಸಾಂಗ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ರೀ. ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಾಗ ಹೇಳ್ರಿ. ನೋಡಿದ್ರೇ ಬೇಗ ತಿನ್ನಬೇಕು ಅನಿಸುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಒಂದೇ ಒಂದು ಸಲ ನೀವು ತಂದುಬಿಟ್ಟು ಟ್ರೈ ಮಾಡಿ ಫ್ರೆಂಡ್ಸ್. ಇವಾಗ ಸೀಸನ್ ಇದೆ, ಅದಕ್ಕೆ ಹೇಳ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮತ್ತೆ ಸಿಗ್ತೀನಿ, ಎಲ್ಲರಿಗೂ ಧನ್ಯವಾದಗಳು.